ನಮ್ಮ ಭಾರತ ದೇಶದಲ್ಲಿ ಒಂದು ಸ್ಟ್ಯಾಟಿಸ್ಟಿಕ್ ಪ್ರಕಾರ ಒಂಬತ್ತರಲ್ಲಿ ಒಂದು ಜನ ಅವರ ಲೈಫ್ ಟೈಮಲ್ಲಿ ಕ್ಯಾನ್ಸರ್ ರೋಗ ಅವ್ರಿಗೆ ಬರುತ್ತೆ ಅಂತ ಆಗಿದೆ. ಇದರ ಆದ್ದರಿಂದಾಗಿ ಈ ಕ್ಯಾನ್ಸರ್ ರೋಗ ನಾವು ಫೈಟ್ ಮಾಡೋದು ನಮ್ಮೆಲ್ಲರ ಒಂದು ಕರ್ತವ್ಯವಾಗಿದೆ. ಆದ್ದರಿಂದ ನಾವು ಆ, ಒಂದು ಈ ಪ್ರಾಡಕ್ಟ್ ಏನಿದೆ, ಫ್ರೆಶಿಲ್ ಜೀವ ಬಯೋಟೆಕ್ ಅವರ ನ್ಯಾನೋ ವಾಟರ್ ಏನಿದೆ, ಅದ್ರ ಬಗ್ಗೆ ತಿಳಿಸ್ಕೊಡಲು ಮೂರು ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ. ಸೊ ಅವ್ರನ್ನ ನಾನು ಫಸ್ಟ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಮೊದಲನೇ ಅವರು ಕಿರಣ್ ಕುಮಾರ್ ಅಂತ. ಅವರು ಆ, ಶ್ರೀ ವೃಂದಾವನ ಗೋಶಾಲದ ಫೌಂಡರ್ ಆಗಿದ್ದು, ಜೀವ ಬಯೋಟೆಕ್ ಕಂಪನಿಯ ಕೋ ಫೌಂಡರ್ ಕೂಡ ಹೌದು. ಅವರು ಹದಿನೈದು ವರ್ಷದ ಸತತ ಪ್ರಯತ್ನದಿಂದ ಒಂದು ಕಷ್ಟಪಟ್ಟು ಅವರ ಒಂದು ವಿಷನ್, ಪ್ಯಾಷನ್ ಮತ್ತೆ ಡೆಡಿಕೇಶನ್ ಇಂದ ಈ ಪ್ರಾಡಕ್ಟ್ ನಮ್ಮ ಮುಂದೆ ಇವತ್ತು ಕಾಣಿಸ್ಕೋತಾ ಇರೋದು. ಅವರು ಅವರೊಂದು ಬ್ಯಾಕ್ ಸ್ಟೋರಿ ಇಲ್ಲಿವರೆಗೂ ಹೆಂಗ್ ಬಂತು ಅಂತ ಹೇಳ್ತಾರೆ. ಅದಾದ್ಮೇಲೆ ನಮ್ಮ ಜೊತೆ ಮೊದಲಿಂದನೂ ಸಪೋರ್ಟ್ ಮಾಡ್ತಾ ಇದ್ದವರು ಡಾಕ್ಟರ್ ರೇವತಿ ಅವರು. ಅವರು ಸೀನಿಯರ್ ಆಯುರ್ವೇದಿಕ್ ಡಾಕ್ಟರ್ ಆಗಿದ್ದು, ಮೂವತ್ತಕ್ಕೂ ಹೆಚ್ಚು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ. ಮೊದಲು ಡಾಕ್ಟರ್ ಆಗಿ ಮಾಡಿ, ಆಮೇಲೆ ರಿಸರ್ಚ್ ಮತ್ತು ಫಾರ್ಮುಲೇಷನ್, ಮೆಡಿಸಿನ್ ಫಾರ್ಮುಲೇಷನ್ ಮತ್ತು ಟೆಸ್ಟಿಂಗ್ ಅಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇದ್ದು, ನಮಗೆ ಮೊದಲಿಂದಾನೇ ಹೆಲ್ಪ್ ಮಾಡ್ಕೊಂಡ್ ಬಂದಿದ್ದಾರೆ. ಎಲ್- ಎಲ್ಲ ಸ್ಟೇಜಲ್ಲಿ ಕೂಡ ನಮಗೆ ಎಲ್ಲಿ ಸರಿ, ಎಲ್ಲಿ ತಪ್ಪು ಅಂತ ಗೈಡ್ ಮಾಡ್ಕೊಂಡ್ ಬಂದಿದ್ದಾರೆ. ಅದಾದ್ಮೇಲೆ ತುಂಬಾ ಎ- ಒಂದು ಎಕ್ಸೈಟಿಂಗ್ ಸಂಗತಿ ಏನು ಅಂದ್ರೆ, ಹಲವಾರು ತಿಂಗಳುಗಳಲ್ಲಿ ನಾವು ಇದನ್ನ ಟೆಸ್ಟ್ ಮಾಡಿದ್ವಿ. ಟೆಸ್ಟ್ ಮಾಡಿ ಅದರ ರಿಸಲ್ಟ್ಸು ಇವತ್ತಿನ ಒಂದು ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟ್ ಏನಿದೆ ಅದಕ್ಕೆ ಆಲ್ಮೋಸ್ಟ್ ಕಂಪ್ಯಾರಬಲ್ ಆಗಿದೆ. ಅದು ಅದಕ್ಕೆ ನಮಗೆ ಸಹಾಯ ಮಾಡಿದವರು ಡಾಕ್ಟರ್ ರಮೇಶ್ ಅವರು. ಅವರು ಸೀನಿಯರ್ ಆಯುರ್ವೇದಿಕ್ ಡಾಕ್ಟರ್ ಆಗಿದ್ದು, ಇಪ್ಪತ್ತೈದಕ್ಕೂ ಹೆಚ್ಚು ವರ್ಷ ಎಕ್ಸ್ಪೀರಿಯನ್ಸ್ ಇತ್ತು. ಅವರೊಂದು ಆಥರ್ ಕೂಡ. The answer to cancer ಅನ್ನೋ ಒಂದು ಬುಕ್ ಬರೆದಿದ್ದಾರೆ. ಹಾಗೂ ಅವರ ಒಂದು ಪಂಚಗವ್ಯ ಹಾಗೂ ಆಯುರ್ವೇದಿಕ್ ಮೆಡಿಸಿನ್ ಇಂದ ಸಾವಿರಾರು ಜನಗಳಿಗೆ ತುಂಬಾ ತರ ಹೆಲ್ಪ್ ಮಾಡಿದ್ದಾರೆ. ಸೊ ನನ್ನ ಕೋರಿಕೆ ನಿಮ್ಮಲ್ಲಿ ಏನು ಅಂದ್ರೆ, ಕೊನೆಯವರೆಗೂ ಇದ್ದು ನಮ್ಮ ಈ ಪ್ರಾಡಕ್ಟ್ ಬಗ್ಗೆ ತಿಳ್ಕೊಂಡು, ಅದರ ಒಂದು ಸೈಂಟಿಫಿಕ್ ರಿಸರ್ಚ್ ಬಗ್ಗೆ ತಿಳ್ಕೊಂಡು. ಭಾರತದಲ್ಲಿ ಲಕ್ಷಾನುಗಟ್ಟಲೆ ಜನರು ಮನೆಯಲ್ಲಿ ಸಫರ್ ಮಾಡ್ತಾ ಇದ್ದಾರೆ. ಕ್ಯಾನ್ಸರ್ ಅನ್ನೋ ರೋಗ ಫಿಸಿಕಲ್ ಪೇನ್, ಎಮೋಷನಲ್ ಪೇನ್ ಅಲ್ಲದೆ ಫೈನಾನ್ಷಿಯಲ್ ಪೇನ್ ಕೂಡ ತರುತ್ತೆ. ಯಾಕೆಂದ್ರೆ ಆವರೇಜ್ ಕಾಸ್ಟ್ ಆಫ್ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ಮೂರು ಕಾಲು ಲಕ್ಷ ಆಗುತ್ತೆ, ಮೂರು ತ್ರೀ ಪಾಯಿಂಟ್ ತ್ರೀ ಲ್ಯಾಕ್ಸ್ ಅದು ಆವರೇಜ್ ಪ್ರೈಸು.
ತುಂಬ ಜನಗಳಿಗೆ ಹತ್ತರಿಂದ ಹದಿನೈದು ಲಕ್ಷ ಕೂಡ ಆಗುತ್ತೆ. ಸೊ ಅವ್ರಿಗೆ ಸಪೋರ್ಟಿವ್ ಆಗಿ ಈ ಪ್ರಾಡಕ್ಟ್ ಮಾಡಿದ್ದೀವಿ. ಅದ್ರ ಬಗ್ಗೆ ಜಾಸ್ತಿ ತಿಳ್ಕೊಳ್ಳೋಕೆ ಕಿರಣ್ ಕುಮಾರ್ ಅವರಿದ್ದಾರೆ.
ಒಂದು ಈ ಏನು ಜರ್ನಿ ಇದೆ, ಎರಡ್ ಸಾವಿರದ ಹತ್ತರಲ್ಲಿ ಟೂ ತೌಸಂಡ್ ಟೆನ್ ಅಲ್ಲಿ ಶುರು ಮಾಡ್ತೀವಿ, ನಾನು ನನ್ನ ಫ್ರೆಂಡು ಇಬ್ರು. ಸೊ ಆಗ ಟೂ ತೌಸಂಡ್ ಟೆನ್ ಏನಂದ್ರೆ ಆರ್ ಒ ನೀರನ್ನ ಒಳ್ಳೆ ನೀರಾಗಿ ಕನ್ವರ್ಟ್ ಮಾಡೋದು, ಅದು ಒಂದೇ ಇರತ್ತೆ ನನ್ನ ತಲೆಯಲ್ಲಿ. ಆದರೆ ಟೂ ತೌಸಂಡ್ ಸಿಕ್ಸ್ಟೀನ್ ತನಕ ಅದು ಒಂದು ಆರ್ ಎನ್ ಡಿ ನಡೀತಾ ಇರತ್ತೆ, ಇನ್ನೂ ಆಗಿರಲ್ಲ. ಸೊ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಕ್ಯಾನ್ಸರ್ ಇಂದ ನನ್ನ ತಾಯಿನ ಕಳ್ಕೊಂತೀನಿ. ಸೊ ಅವಾಗ ಕ್ಯಾನ್ಸರ್ಗೆ ಏನಾದ್ರು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇನ್ನಷ್ಟು ಆರ್ ಎನ್ ಡಿ ಶುರು ಮಾಡ್ತೀವಿ. ಆ ಆ ತಾಯಿನ ಕಳ್ಕೊಂಡಿದ್ದ ಆ ಮನ್ಸಿಗೆ ಬೇಜಾರು ಏನಾಗಿತ್ತು, ಡಿಪ್ರೆಷನ್ ಆಯಿತು, ಅದೇ ತುಂಬಾ ಡಿಪ್ರೆಷನ್ ಆಗಿತ್ತು. ಆ ಡಿಪ್ರೆಷನ್ ಇಂದ ಆಚೆ ಬರಕ್ಕೆ ಶ್ರೀ ಬೃಂದಾವನ ಗೋಶಾಲೆ ಶುರು ಮಾಡ್ತೀವಿ. ಆರು ಗೋವಿಂದ ಶುರು ಮಾಡಿ ಇವಾಗ ಇನ್ನೂರಕ್ಕೂ ಹೆಚ್ಚು ಗೋವುಗಳಿದೆ. ಹಾಲು ಕೊಡದೇ ಇರೋದು, ಏಟ್ ಬಿದ್ದಿರೋದು, ಕಸಾಯಿಖಾನೆಯಿಂದ ಬಂದಂತ ಗೋವುಗಳನ್ನ ಮಾತ್ರ ಸಾಕ್ತೀವಿ. ಸೊ ಈ ಗೋವುಗಳನ್ನ ಸಾಕೋದಕ್ಕೆ ತುಂಬಾ ಜನ ಹೆಲ್ಪ್ ಮಾಡ್ತಾ ಇದ್ದಾರೆ. ಟೊಮೊಟೊ ಐನೂರು ರೂಪಾಯಿ, ಸಾವಿರ ರೂಪಾಯಿ ತರ ಎವ್ರಿ ಮಂತ್ ಅವರ ಡೋನರ್ಸ್ ಕಾಂಟ್ರಿಬ್ಯೂಷನ್ ಇಂದ ಮ- ಮ- ಮಾಡ್ತಾ ಇದೀವಿ. ಮುಂದೆ ಟೂ ತೌಸಂಡ್ ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಇದರ ಪಂಚಗವ್ಯ ಮತ್ತೆ ಆಯುರ್ವೇದದ ಎರಡು ಸ- ಸಮ್ಮಿಶ್ರಣದಿಂದ ಈ ತರ ಒಂದು ಆಲ್ಕಲೈನ್ ಕ್ಯಾಟ್ರಿಜ್ ಮಾಡಿದ್ವಿ. ಈ ಕ್ಯಾಟ್ರಿಜಿನ ಎಕ್ಸ್ಟ್ರಾಕ್ಷನ್ ನ ನಾವು ನ್ಯಾನೋ ವಾಟರ್ ಅಂತ ಕರಿತೀವಿ. ಅಂದ್ರೆ ನ್ಯಾನೋ ಪಾರ್ಟಿಕಲ್ಸ್. ಪಂಚಗವ್ಯ ಜೊತೆಗೆ ಅರಿಶಿನ, ಅಶ್ವಗಂಧ, ಬ್ರಾಹ್ಮಿ, ತುಳಸಿ ಇದೆಲ್ಲ ಆಂಟಿ ಆಕ್ಸಿಡೆಂಟ್ ಸೋಪ್ಸ್ ಇಂದ ಮಾಡಿರುವಂತದ್ದು. ಇದೇನಂದ್ರೆ ಕ್ಯಾನ್ಸರ್ ಸೆಲ್ಸ್ ನ ಮಾತ್ರ ಸಾಯಿಸುತ್ತೆ, ಬೇರೆ ಯಾವ ಸೆಲ್ಸ್ ನನ್ನು ಸಾಯಿಸೋದಿಲ್ಲ. ಬಾಡಿ ಇಮ್ಯುನಿಟಿ ಬಿಲ್ಡ್ ಮಾಡುತ್ತೆ. ಇದೆಲ್ಲ ಸೈಂಟಿಫಿಕಲಿ ಡಾಕ್ಯುಮೆಂಟೇಶನ್ ಆಗಿದೆ.